ಇದೀಗ ಕೇಳಿ ಕಲಬುರಗಿಯಲ್ಲಿ ನಡೆದ ಭ್ರಷ್ಟಾಚಾರದ ಮುಖ್ಯ ಘಟನೆ. ಗುಲ್ಬರ್ಗಾ ವಿದ್ಯುತ್ ಸರಬರಾಜು ಕಂಪನಿಯ ಗ್ರಾಮೀಣ ವಿಭಾಗ ವ್ಯವಕಲನ ಎರಡು ರ ಕಾರ್ಯನಿರ್ವಾಹಕ ಇಂಜಿನಿಯರ್ ಶೇಖರ್ ಬಹುರೂಪಿ ಲೋಕಾಯುಕ್ತ ಪೊಲೀಸರ ದಾಳಿಯಲ್ಲಿ ಎರಡು ಲಕ್ಷ ರೂಪಾಯಿ ಲಂಚ ಸ್ವೀಕರಿಸುತ್ತಿರುವ ವೇಳೆ ರೆಡ್ ಹ್ಯಾಂಡ್ ಆಗಿ ಸೆರೆಹಿಡಿಯಲ್ಪಟ್ಟಿದ್ದಾರೆ. ಜೇವರ್ಗಿಯ ಕಾಂಟ್ರಾಕ್ಟರ್ ಸಾಯಬಣ್ಣ ಪೂಜಾರಿ ನೀಡಿದ್ದ ದೂರಿನ ಮೇರೆಗೆ ಈ ದಾಳಿ ನಡೆಯಿತು. ಡಿವೈಎಸ್ಪಿ ಗೀತಾ ಬೆನಾಳ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಶೇಖರ್ ಬಹುರೂಪಿ ಅವರನ್ನು ನಗದು ಸ್ವೀಕರಿಸುವ ಕ್ಷಣದಲ್ಲೇ ಬಂಧಿಸಲಾಯಿತು. ಲಂಚದ ಹಣ ಗಂಗಾ ಕಲ್ಯಾಣ ಯೋಜನೆ, ಹೊಸ ಟಿಸಿಗಳು ಮತ್ತು ಲೈನ್ ಮೈಂಟೆನೆನ್ಸ್ ಸಂಬಂಧಿತ ಬಿಲ್ ಪಾಸ್ ಮಾಡಲು ನೀಡಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಎಸ್ಪಿ ಬಿ ಉಮೇಶ್ ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಾಚರಣೆ ನಡೆದಿದ್ದು, ಟೀಮ್ನಲ್ಲಿ ಪೊಲೀಸರು ಬಸವರಾಜ್, ಎಂ. ರಾಣುಜಿ, ಪ್ರದೀಪ್, ಹಣಮಂತ್ ಮತ್ತು ವಸಂತ್ ಅವರು ಭಾಗಿಯಾಗಿದ್ದರು. ಲೋಕಾಯುಕ್ತ ತನಿಖೆ ಮುಂದುವರೆದಿದ್ದು, ಹೆಚ್ಚಿನ ಮಾಹಿತಿ ಕಾದಿದೆ. ಇದು ಸಾರ್ವಜನಿಕ ಸಂಸ್ಥೆಗಳಲ್ಲಿ ನಡೆಯುವ ಭ್ರಷ್ಟಾಚಾರದ ವಿರುದ್ಧದ ಗಂಭೀರ ಎಚ್ಚರಿಕೆಯಾಗಿದೆ. ಇದೀಗ ಕೇಳಿ ಕಲಬುರಗಿಯಲ್ಲಿ ನಡೆದ ಭ್ರಷ್ಟಾಚಾರದ ಮುಖ್ಯ ಘಟನೆ. ಗುಲ್ಬರ್ಗಾ ವಿದ್ಯುತ್ ಸರಬರಾಜು ಕಂಪನಿಯ ಗ್ರಾಮೀಣ ವಿಭಾಗ ವ್ಯವಕಲನ ಎರಡು ರ ಕಾರ್ಯನಿರ್ವಾಹಕ ಇಂಜಿನಿಯರ್ ಶೇಖರ್ ಬಹುರೂಪಿ ಲೋಕಾಯುಕ್ತ ಪೊಲೀಸರ ದಾಳಿಯಲ್ಲಿ ಎರಡು ಲಕ್ಷ ರೂಪಾಯಿ ಲಂಚ ಸ್ವೀಕರಿಸುತ್ತಿರುವ ವೇಳೆ ರೆಡ್ ಹ್ಯಾಂಡ್ ಆಗಿ ಸೆರೆಹಿಡಿಯಲ್ಪಟ್ಟಿದ್ದಾರೆ. ಜೇವರ್ಗಿಯ ಕಾಂಟ್ರಾಕ್ಟರ್ ಸಾಯಬಣ್ಣ ಪೂಜಾರಿ ನೀಡಿದ್ದ ದೂರಿನ ಮೇರೆಗೆ ಈ ದಾಳಿ ನಡೆಯಿತು. ಡಿವೈಎಸ್ಪಿ ಗೀತಾ ಬೆನಾಳ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಶೇಖರ್ ಬಹುರೂಪಿ ಅವರನ್ನು ನಗದು ಸ್ವೀಕರಿಸುವ ಕ್ಷಣದಲ್ಲೇ ಬಂಧಿಸಲಾಯಿತು. ಲಂಚದ ಹಣ ಗಂಗಾ ಕಲ್ಯಾಣ ಯೋಜನೆ, ಹೊಸ ಟಿಸಿಗಳು ಮತ್ತು ಲೈನ್ ಮೈಂಟೆನೆನ್ಸ್ ಸಂಬಂಧಿತ ಬಿಲ್ ಪಾಸ್ ಮಾಡಲು ನೀಡಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಎಸ್ಪಿ ಬಿ ಉಮೇಶ್ ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಾಚರಣೆ ನಡೆದಿದ್ದು, ಟೀಮ್ನಲ್ಲಿ ಪೊಲೀಸರು ಬಸವರಾಜ್, ಎಂ. ರಾಣುಜಿ, ಪ್ರದೀಪ್, ಹಣಮಂತ್ ಮತ್ತು ವಸಂತ್ ಅವರು ಭಾಗಿಯಾಗಿದ್ದರು. ಲೋಕಾಯುಕ್ತ ತನಿಖೆ ಮುಂದುವರೆದಿದ್ದು, ಹೆಚ್ಚಿನ ಮಾಹಿತಿ ಕಾದಿದೆ. ಇದು ಸಾರ್ವಜನಿಕ ಸಂಸ್ಥೆಗಳಲ್ಲಿ ನಡೆಯುವ ಭ್ರಷ್ಟಾಚಾರದ ವಿರುದ್ಧದ ಗಂಭೀರ ಎಚ್ಚರಿಕೆಯಾಗಿದೆ.